ಅನಂತ ಸಂಸಾರ ಸಮುದ್ರತಾರ ನೌಕಾಯಿಕಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯಸಾಮ್ರಾಜ್ಯದಪೂಜನಾಭ್ಯಾಂ ನಮೋ.
ಬದುಕನ್ನು ಸಂಭ್ರಮಿಸಲು ನಮಗೆ ಆರೋಗ್ಯ ಬೇಕು. ಆರೋಗ್ಯವಿರಬೇಕೆಂದರೆ ಯೋಗ ಬೇಕು. ಯೋಗವೆಂದರೆ ಬರೀ ಒಂದು ಪದವಲ್ಲ, ಕಣ್ಣು ಮುಚ್ಚಿ ಉಸಿರನ್ನು ಒಳಗೆಳೆದು ಹೊರನೂಕುವ ಶುಷ್ಕ ಕ್ರಿಯೆಯೂ ಅಲ್ಲ. ಹಾಗಾದರೆ ಯೋಗವೆಂದರೆ ಇಲ್ಲಿ ಈಗ ಏನೆಂದು ತಿಳಿದುಕೊಳ್ಳೋಣ ಬನ್ನಿ.
ಯೋಗ ಅಂದರೆ ಎಲ್ರಿಗೂ ತಿಳಿದಂಗೆ ಜೋಡಿಸೋದು ಅಂತ ಹೇಳಿ ಅರ್ಥ. ಶರೀರ, ಬುದ್ಧಿ, ಮನಸ್ಸು ಮತ್ತೆ ಉಸಿರನ್ನ ಒಂದೇ ದಿಕ್ಕಿನಲ್ಲಿ ತಗೊಂಡು ಹೋಗೋದು ಯೋಗ.
ಯೋಗವನ್ನು ರೋಗ ಚಿಕಿತ್ಸೆಗಾಗಿಯೂ ಬಳಸುತ್ತಿರುವುದು ಇಲ್ಲಿನ ವಿಶೇಷ.
ಯೋಗ ಅಂದ ತಕ್ಷಣ ಎಲ್ಲರ ಕಲ್ಪನೆಯಲ್ಲಿ ಬರೋದು ಆಸನ ಅಂತ ಹೇಳಿ. ನಾವಿಲ್ಲಿ ಚಿಕಿತ್ಸೆಯಲ್ಲಿ ಆಸನವನ್ನೇ ಪ್ರಧಾನವಾಗಿ ಇಟ್ಕೊಂಡು ಚಿಕಿತ್ಸೆಯನ್ನ ಕೊಡ್ತಾ ಇರೋದು. ಇಲ್ಲಿ ಸಲಕರಣೆಗಳನ್ನ ಉಪಯೋಗಿಸಿ ನಾವು ಚಿಕಿತ್ಸೆಯನ್ನ ಕೊಡ್ತಾ ಇರೋದು. ವಿಶೇಷವಾಗಿ ಏನು ಆಯಾಸ ಇಲ್ಲದೆ, ಶ್ರಮ ಇಲ್ಲದೆ ಒಂದು ಸ್ಥಿತಿಯಲ್ಲಿ. ಈ ಆಸನ ಅಂದ್ರೆ ಚಿರಂ ಸ್ಥಿರಂ ಸುಖಂ ಆಸನಂ ಅಂತ ಹೇಳಿ, ಆಗ ಅದರ ಲಾಭ ಪರಿಪೂರ್ಣವಾಗಿ ಒಬ್ಬ ಮನುಷ್ಯನಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಒಂದು ನಿಟ್ಟಿನಲ್ಲಿ ಸಲಕರಣೆಗಳನ್ನ ಉಪಯೋಗಿಸಿ ಯಾರಿಗೆ ಯಾವ ಆಸನ ಬೇಕು ಅನ್ನೋದನ್ನ ಆಲೋಚನೆ ಮಾಡಿ ಅದಕ್ಕೆ ಪೂರಕವಾಗಿ ನಾವು ಈ ಯೋಗ ಪ್ರಾಪ್ಸ್ ಅಂತ ಹೇಳಿ ಹೇಳ್ತೀವಿ, ಅದನ್ನ ಇಟ್ಟು ಒಬ್ಬ ಮನುಷ್ಯನಿಗೆ ಚಿಕಿತ್ಸೆಯನ್ನ ಕೊಡುವಂತಹ ಪದ್ಧತಿ ಇಲ್ಲಿ ನಡೀತಾ ಇದೆ.
ಇದು ಯೋಗದ ಕುರಿತು ಶ್ರೀಮತಿ ವಾಣಿ ಯೋಗೇಶ್ ಅವರು ಹೇಳುತ್ತಿರುವ ಮಾತು. ಇವರು trinetra yogadhama ಎಂಬ ಯೋಗ ಕೇಂದ್ರವನ್ನು ನಡೆಸುತ್ತಿದ್ದಾರೆ.
ಪಾದುಕಾಭ್ಯಾಂ.
ಯೋಗ ಥೆರಪಿಯನ್ನ ನೀವು ಈ ಹಳ್ಳಿ ಊರಿನಲ್ಲಿ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ನಿಮ್ಗೆ ಹೇಗೆ ಬಂತು, ಅದು ಯಾವಾಗ ಬಂತು?
ನನಗೆ ಯೋಗ ಮತ್ತೆ ಈ ಧಾರ್ಮಿಕ ಆಚರಣೆಗಳಲ್ಲಿ ಬಹಳ ಆಸಕ್ತಿ ಇತ್ತು. ಭಗವದ್ಗೀತೆ, ಶ್ಲೋಕ ಇದನ್ನೆಲ್ಲ ನಾನು ಹೇಳ್ಕೊಳ್ತಾ ಇದ್ದೆ, ಜೊತೆಗೆ ಮಕ್ಕಳಿಗೂ ಹೇಳ್ಕೊಡ್ತಾ ಇದ್ದೆ. ಹಾಗೆ ಯೋಗಕ್ಕೆ ಮತ್ತೆ ಈ ಒಂದು ಆಧ್ಯಾತ್ಮಿಕತೆಗೆ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳಿ ಹಂತ ಹಂತವಾಗಿ ತಿಳ್ಕೊಳ್ತಾ ಬಂದೆ. ಆಮೇಲೆ ಶಿರವಳ್ಳಿ ರಾಮಕೃಷ್ಣ ಭಟ್ಟ ಅವರಲ್ಲಿ ನಾನು ನನ್ನ ಗುರುಗಳು, ಮೊದಲನೇ ಗುರುಗಳವರು, ಅಲ್ಲಿ ಯೋಗಾಭ್ಯಾಸ ಮಾಡಿದೆ. ಅವರಿಂದ ತುಂಬಾ ತಿಳ್ಕೊಂಡೆ ನಾನು ಆಧ್ಯಾತ್ಮಿಕತೆ ಮತ್ತೆ ಯೋಗಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ, ಮನಸ್ಸನ್ನ ಹೇಗೆ ಯೋಗ ಮಾರ್ಗದಲ್ಲಿ ತಗೊಂಡು ಹೋಗ್ಬೋದು ಅಂತೇಳಿ ಅವರು ಚೆನ್ನಾಗಿ ಹೇಳ್ಕೊಟ್ರು. ಹಾಗೆ ಬರ್ತಾ ಬರ್ತಾ ಈ ಚಿಕಿತ್ಸಾತ್ಮಕವಾಗಿ ಹೇಗೆ ನಾವು ನಮ್ಮ ಆರೋಗ್ಯವನ್ನ ಸರಿ ಮಾಡ್ಕೊಡ್ಬೋದು ಅಂತ ಹೇಳಿ, ಯೋಗವನ್ನ ಹೇಗೆ ಅಡಾಪ್ಟ್ ಮಾಡ್ಕೊಳ್ಬೋದು ಅಂತ ಹೇಳಿ ನನ್ನ ಮೇಲೆ ನಾನು ಅದನ್ನ ಪ್ರಯೋಗ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ನನ್ಗೆ ಲಾಭ ಅದರಲ್ಲಿ ಕಂಡುಕೊಂಡೆ. ಹಾಗೆ ಜನರಿಗೆಲ್ಲ ನನಗೆ ಏನ್ ಗೊತ್ತಿದೆಯೋ ಅದನ್ನ ಹೇಳ್ತಾ ಹೋದೆ. ಸುಮ್ಮನೆ ಹೇಳ್ತಿದ್ದೆ ಮುದ್ರೆಗಳನ್ನ, ಅವ್ರು ಮಾಡ್ತಾ ಹೋದ್ರು. ಕೊನೆಗೆ ಈ ಒಂದು ಸಲಕರಣೆಯನ್ನ ಬಳಸಿ ಹೇಗ್ ಮಾಡೋದು, ಆವಾಗ ಇನ್ನೂ ನಾವು ಅದನ್ನ ಜನರಿಗೆ ಇನ್ನೂ ಮನಮುಟ್ಟುವಾಗಿ ಹೇಳ್ಕೊಡ್ಬೋದು ಮತ್ತೆ ಅವರಿಗೆ ಮಾಡಿಸ್ಬೋದು ಕೂಡ ಅನ್ನೋದು ನನ್ಗೆ ಗೊತ್ತಾಯ್ತು, ಕೆಲವರಿಂದ ತಿಳ್ಕೊಂಡೆ. ಆಮೇಲೆ ಪುತ್ತೂರಲ್ಲಿ ಹೋಗಿ ಈ ಒಂದು ಕೋರ್ಸನ್ನ ಮುಗಿಸ್ಕೊಂಡ್ ಬಂದೆ, ಯೋಗ ಚಿಕಿತ್ಸೆ ಅಂತ ಹೇಳಿ. 200 ಗಂಟೆಗಳ ಒಂದು ಯೋಗ ತರಬೇತಿ ಇರುತ್ತೆ ಅಲ್ಲಿ. ಶ್ರೀ ಕರುಣಾಕರ ಉಪಾಧ್ಯಾಯ ಅನ್ನೋರು ಅದನ್ನ ನಮ್ಗೆ ಹೇಳ್ಕೊಟ್ರು.
ಈಗ ವಿಶ್ವನಾಥ ಹರೀಶಿ ಅವರಲ್ಲಿ ನಾನು ಈ ಥೆರಪಿಯನ್ನ ಕಲಿತಾ ಅಭ್ಯಾಸ ಮಾಡ್ತಾ ಹಾಗೆ ಜನರಿಗೂ ಮಾಡಿಸ್ತಾ ಇದ್ದೆ.
ಭಗವದ್ಗೀತೆಯಲ್ಲಿ ಯೋಗ ಬರ್ತದೆ, ಅದ್ರ ಬಗ್ಗೆ ಆ ಯೋಗಕ್ಕೂ ಇದಕ್ಕೂ ಸಾಮ್ಯತೆ ಇದೆಯಾ?
ಹಾ ಹಾ ಹೌದು, ಬಹಳಷ್ಟು ಸಾಮ್ಯತೆಗಳಿವೆ. ಅಲ್ಲಿ ಭಗವಂತ ಹೇಳ್ತಾನಲ್ಲ, ನಾವು ನಮ್ಮ ಕರ್ಮವನ್ನ ಮನಃಪೂರ್ವಕವಾಗಿ ಮಾಡ್ಬೇಕು, ಯಾವುದೇ ಕರ್ಮದ ಫಲಾಪೇಕ್ಷೆ ಇರಬಾರ್ದು ಅಂತ ಹೇಳಿ ಅಲ್ಲಿ ಹೇಳ್ತಾನೆ. ಇಲ್ಲೂ ಕೂಡ ನಾವು ಯಾವುದೇ ಕರ್ಮದ ಅಥವಾ ನಾವು ಮಾಡಿಸಿರುವಂತಹ ಒಂದು ಆಸನದಿಂದ ಅಥವಾ ಥೆರಪಿಯಿಂದ ಇದೇ ತರ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅದನ್ನ ಭಗವಂತನ ಮೇಲೆ ಹಾಕಿ ಭಗವಂತನ್ನೇ ನಂಬಿ ನಾವು ಚಿಕಿತ್ಸೆಯನ್ನ ಮಾಡಿದಾಗ ಅದು ಖಂಡಿತ ಫಲಕಾರಿ ಆಗುತ್ತೆ ಅನ್ನೋದು ನಮ್ಮ ಗುರುಗಳು ಹೇಳುವಂತಹ ಮಾತುಗಳು.
ಶ್ರೀ ರಾಮಕೃಷ್ಣ ಭಟ್ಟ ಶಿರವಳ್ಳಿ, ಶ್ರೀ ಕರುಣಾಕರ ಉಪಾಧ್ಯಾಯ ಪುತ್ತೂರು, ಶ್ರೀ ವಿಶ್ವನಾಥ ಹರೀಶಿಗಳಲ್ಲದೆ ಇವರಿಗೆ ಯೋಗದ ಬಗ್ಗೆ ಮೊದಲಿಗೆ ಶ್ರೀಕಾರ ಬರೆದವರು ಶ್ರೀ ನಾರಾಯಣ ಶೇರುಗಾರ ಮತ್ತು ಶ್ರೀಮತಿ ಶ್ಯಾಮಲಾ ಹೆಗಡೆ. ವಾಣಿ ಯೋಗೀಶ್ ಅವರು ಆನ್ಲೈನ್ನಲ್ಲಿ ಕೂಡ ಈಗ ಯೋಗ ತರಬೇತಿ ನೀಡುತ್ತಿದ್ದಾರೆ. ಆನ್ಲೈನಲ್ಲೂ ನೀವು ಹೇಳ್ಕೊಡ್ತೀರಿ?
ಆನ್ಲೈನ್ ಅಲ್ಲೂ ಇಲ್ಲಿ ಬಂದು ಹೋಗ್ಬೇಕು. ಇಲ್ಲಿ ನೋಡ್ಕೊಂಡು ಹೋದಾಗ ಆನ್ಲೈನ್ ಅಲ್ಲಿ ನಾವು ಫಲಕಾರಿಯಾಗಿ ಮಾಡಬಹುದು, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬಹುದು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅನುಕೂಲ ಇದ್ದವ್ರಿಗೆ ನಾವು ಇಲ್ಲೇ ಬನ್ನಿ ಅಂತ ಹೇಳಿ ಹೇಳ್ತೀವಿ. ಬಹಳ ದೂರ ಆಗತ್ತೆ, ಬರ್ಲಿಕ್ಕೆ ಆಗಲ್ಲ ಅನ್ನೋರಿಗೆ ಈ ತರ ಮಾಡ್ಕೊಳ್ಬಹುದು ಅಂತ ಹೇಳಿ ಸಲಹೆಯನ್ನ ಕೊಡ್ತೀವಿ.
ನಿಮ್ಮ ಹತ್ರ ಒಂದಿಷ್ಟು ದಿನ ಟ್ರೈನಿಂಗ್ ತಗೊಂಡ್ರು, ತಗೊಂಡ ನಂತರ ಅದನ್ನ ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕಾ, ಸ್ವಲ್ಪ ದಿನ ಮಾಡಿ ಬಿಟ್ಟರೆ ನಡೀತದೆ ಹೇಗೆ? ನೀವು ಒಂಚೂರು ಹೇಳಿ, ಅದ್ರ ಬಗ್ಗೆ ವಿವರ ಹೇಳಿ.
ಓಕೆ, ಈ ಯೋಗ ಅನ್ನೋದು ನಮ್ಮ ಜೀವನ ಶೈಲಿ. ನಾವು ಬದುಕಿರುವವರೆಗೆ ಹೇಗೆ ಉಸಿರಾಡ್ತೀವೋ, ಹೇಗೆ ಊಟ ತಿಂಡಿಯನ್ನು ಮಾಡ್ತೀವೋ ಹಾಗೆ ಯೋಗ ಅನ್ನೋದು ನಮ್ಮ ಜೀವನದ ಒಂದು ಕ್ರಮ ಆಗ್ಬೇಕು. ಇಲ್ಲಿ ಆಸನಗಳನ್ನ ಮಾಡ್ತಾ ಇರೋದು ಅನ್ನೋದೊಂದೇ ನಾವು ಉಲ್ಲೇಖ ಮಾಡೋದಿಲ್ಲ. ನಮ್ಮ ಜೀವನ ಶೈಲಿಯನ್ನ ಹೇಗೆ ನಾವು ಸುಧಾರಿಸ್ಕೊಳ್ತೀವಿ ಹಾಗೆ ಅದು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು ಅಂತ ಹೇಳಿ. ಈಗ ಯೋಗಾಸನವನ್ನ ನೀವು ಮಾಡ್ತಾ ಹೋದ್ರಿ, ಒಂದು ವಾರ ಮಾಡಿದ್ರಿ, 15 ದಿವಸ ಮಾಡಿದ್ರಿ, ಅಲ್ಲಿ ಪರಿಣಾಮ ಕಾಣ್ತು ನಿಮ್ಗೆ, ಒಂದು ಹಂತದ ನೋವು ಕಡಿಮೆ ಆಯ್ತು, ಆವಾಗ ಜನ ಬಿಟ್ಬಿಡ್ತಾರೆ. ಆಗ ಏನಾಗುತ್ತೆ, ಮತ್ತೆ ಯಥಾಸ್ಥಿತಿ. ಆ ಒಂದು ಶರೀರ ವ್ಯವಸ್ಥೆಯನ್ನ ಸರಿಯಾಗಿ ಕಾಪಾಡ್ಕೊಳ್ಬೇಕು ಅನ್ನೋದಾದ್ರೆ ನಿರಂತರವಾಗಿ ಯೋಗಾಭ್ಯಾಸ ಇರ್ಲೇಬೇಕು. ಕೇವಲ ನೋವು ಕಡಿಮೆ ಆಗ್ಲಿಕ್ಕೆ ಅಂತ ಹೇಳಲ್ಲ. ಈಗ ನೋವು ಕಡಿಮೆ ಆಗ್ತದೆ, ಆದ್ರೆ ಈಗ ಒಂದ್ ವಾರ ಅಭ್ಯಾಸ ಮಾಡಿದ್ರಿ, 15 ದಿವಸ ಅಭ್ಯಾಸ ಮಾಡಿದ್ರಿ ಅಂದವಾಗ ನಿಮ್ಮ ಶರೀರದ ರಚನೆ ಜೊತೆಗೆ ಮಾನಸಿಕವಾಗಿ ಕೂಡ ನಿಮ್ಗೆ ತುಂಬಾ ಬದಲಾವಣೆಗಳು ಕಂಡು ಬರ್ತವೆ. ಧೈರ್ಯ ಮತ್ತೆ ಆತ್ಮವಿಶ್ವಾಸ ಇದೆಲ್ಲ ಕೂಡ ಯೋಗದಿಂದ ಸಾಧ್ಯ ಆಗುತ್ತೆ. ಮತ್ತೆ ಅಷ್ಟಾಂಗ ಯೋಗದ ಸಂಪೂರ್ಣ ಪರಿಕಲ್ಪನೆ ಮಾಡ್ತಾ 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 ಹೋದಾಗೆ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಇಷ್ಟೇ ದಿವಸ ಮಾಡ್ಬೇಕು ಅನ್ನೋದನ್ನ ಹೇಳಲ್ಲ, ಜೀವನ ಪರ್ಯಂತ ಯೋಗದಲ್ಲಿ ನೀವು ಇರಿ ಅಂತ ಹೇಳಿ ನಾವು ಸಲಹೆಯನ್ನ ಕೊಡ್ತೀವಿ.
ಆಹಾರದ ವಿಚಾರದಲ್ಲಿ ಏನೇನು ನಿಮ್ಮದು?
ಆಹಾರದ ವಿಚಾರದಲ್ಲಿ ಅಂತ ಹೇಳಿ ನಾವು ಇಂಥದ್ದೇ ಆಹಾರವನ್ನ ತಿನ್ನಿ ಅಂತ ಹೇಳಿ ಹೇಳೋದಿಲ್ಲ. ಸಾಮಾನ್ಯವಾಗಿ ಋತುಮಾನಕ್ಕೆ ಅನುಗುಣವಾಗಿ ಮನೆಯಲ್ಲಿ ಏನ್ ಬೆಳೆದಿರ್ತಾರೆ ಸಾಧ್ಯವಾದಷ್ಟು ಅಂತ ಆಹಾರವನ್ನು ತಗೊಳ್ಳಿ, ಆದಷ್ಟು ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳಿ ಹೇಳ್ತೀವಿ. ತಿನ್ಲೇಬೇಡಿ ಅಂತ ಹೇಳಿ ನಾವು ಹೇಳಲ್ಲ. ಮತ್ತೆ ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ತಾನೇನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋ ಕಲ್ಪನೆ ಅವನಿಗಿರುತ್ತೆ. ಹಾಗಾಗಿ ನಾವು ಆಹಾರದ ವಿಷಯದಲ್ಲಿ ವಿಶೇಷವಾಗಿ ಇಂಥದ್ದೇ ತಗೊಳ್ಳಿ ಅಂಥದ್ದೇ ತಗೊಳ್ಳಿ ಅಂತ ಹೇಳಿ ಹೇಳೋದಿಲ್ಲ. ತಿಂದದ್ದನ್ನ ಸರಿಯಾಗಿ ಜೀರ್ಣ ಮಾಡ್ಕೊಳ್ಳುವಂತ ಶಕ್ತಿಯನ್ನ ಬೆಳೆಸ್ಕೊಳ್ಳಿ, ಒಳ್ಳೆ ಆಹಾರವನ್ನ ತಗೊಳ್ಳಿ ಅಂತ ಹೇಳಿ ಹೇಳ್ತೀವಿ.
ಒಬ್ಬ ವ್ಯಕ್ತಿ ಒಂದು ಸ್ವಲ್ಪ ದಿನ ಬರ್ತಾನೆ, ಮಾಡ್ತಾನೆ, ಆ ನಂತರ ಬಿಟ್ಟು ಬಿಡ್ತಾನೆ. ಅದರಿಂದ ಏನಾದರೂ ಅಡ್ಡ ಪರಿಣಾಮಗಳಾಗುವಂಥ ಚಾನ್ಸ್ ಇದೆಯಾ?
ಯೋಗದಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಸರಿಯಾಗಿ ನೀವು ಅಭ್ಯಾಸ ಮಾಡಿದ್ದೇ ಹೋದಾದ್ರೆ ಅಡ್ಡ ಪರಿಣಾಮ ಖಂಡಿತ ಇಲ್ಲ. ಯಾವುದೋ ಒಂದು ನೋವು ಕಡಿಮೆ ಆಗದೇ ಇರಬಹುದು, ಆದ್ರೆ ಅಡ್ಡ ಪರಿಣಾಮ ಖಂಡಿತ ಇದರಲ್ಲಿ ಆಗೋದಿಲ್ಲ. ಈಗ ಒಂದು ಬೆನ್ನು ನೋವು ಅಂತ ಹೇಳಿ ಒಬ್ಬ ಮನುಷ್ಯ ಬರ್ತಾನೆ, ಒಬ್ಬ ವ್ಯಕ್ತಿ ಬರ್ತಾನೆ, ಅವನಿಗೆ ಬೆನ್ನು ನೋವಿನ ಜೊತೆ ಇನ್ಯಾವುದೋ ಒಂದು ಗೊತ್ತಿಲ್ಲದೆ ಇರೋ ಕಾಯಿಲೆ, ಅಂದ್ರೆ ತುಂಬಾ ಅವನಿಗೆ ಕಷ್ಟ ಕೊಡದೇ ಇರುವಂತ ಇನ್ನೊಂದು ಯಾವುದೋ ಒಂದು ಕಾಯಿಲೆ ಇರುತ್ತೆ. ಅದು ಯೋಗ ಮಾಡ್ತಾ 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 ಬೆನ್ನು ನೋವು ಕಡಿಮೆ ಆಗದೆ ಹೋದ್ರು ಅವನಿಗೆ ಆ ಒಂದು ಕಾಯಿಲೆ ಕಡಿಮೆ ಆಗಿರುತ್ತೆ. ಈ ತರ ಅದಕ್ಕೆ ಯಾವುದೇ ರೀತಿ ಅಡ್ಡ ಪರಿಣಾಮ ಇರಲ್ಲ, ಅವನಿಗೆ ಲಾಭನೇ ಆಗುತ್ತೆ ಹೊರತು ಖಂಡಿತ ನಷ್ಟ ಆಗಿರೋದಿಲ್ಲ ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಹೋದಾದಲ್ಲಿ.
ನೀವು ಈ ಮಾನಸಿಕ ಪ್ರಾಬ್ಲಮ್ ಇರೋರಿಗೂ ಸಹಿತ ಈ ಯೋಗದಿಂದ ಅನುಕೂಲ ಆಗ್ತದೆ ಅಂತ ಹೇಳಿದ್ರಿ.
ಹೌದು.
ಅದರಲ್ಲಿ ಯಾವ್ಯಾವ ಮಾನಸಿಕವಾದಂಥ ಯಾವ್ಯಾವ ತೊಂದರೆಗಳಿದ್ದವರಿಗೆ ಯೋಗದಿಂದ ಅನುಕೂಲ ಆಗ್ಬೋದು ಅಂತ ನೀವು ಹೇಳ್ತೀರಿ?
ಈಗ ಮಾನಸಿಕ ತೊಂದರೆ ಅಂದ್ರೆ ನಿದ್ರೆ ಬರದೇ ಇರೋದು. ಸಾಮಾನ್ಯವಾಗಿ ಮನಸ್ಸಿಗೆ ಡಿಸ್ಟರ್ಬ್ ಆದವರಿಗೆ ನಿದ್ದೆ ಕಡಿಮೆ ಆಗ್ತದೆ, ಖಿನ್ನತೆಯಿಂದ ಬರೋದು, ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ಅವರಿಗೆ ಆ ಥರದ್ದೊಂದು ಕಾಯಿಲೆ ಇರ್ಬೋದು.
ಖಿನ್ನತೆಯಿಂದ
ಮತ್ತೆ ಮಾನಸಿಕವಾಗಿ ಸ್ವಲ್ಪ ಕಷ್ಟ ಇದ್ದವರಿಗೆ ಉಗ್ಗುವಿಕೆ, ಆ ಥರದ್ದೊಬ್ಬ ಒಂದು ಮಗು ಬಂದಿತ್ತು ಇಲ್ಲಿ. ಅವನಿಗೆ ಸುಮಾರು ವರ್ಷಾನುಗಟ್ಲೆಯಿಂದ ತೊದಲುವಿಕೆ ಇತ್ತು, ಉಗ್ಗು ಬರ್ತಾ ಇತ್ತು. ಅವನು ಸುಮಾರು ಒಂದು ತಿಂಗಳ ಬಂದು ಆ ಒಂದು ಅಭ್ಯಾಸದಲ್ಲಿ ತೊಡಗಿದ್ಕೊಂಡ್ಮೇಲೆ ಅವನಿಗೊಂದು 50% ಕಡಿಮೆ ಆಗಿದೆ ಅಂತ ಹೇಳಿ ಹೇಳಿದ್ರು. ಅವನಿಗೆ ಬಂದಿದ್ದು ಜನ್ಮ ಜಾತ ಅಲ್ಲ, ಅಂದ್ರೆ ಹೆದರಿಕೆಯಿಂದ ಬಂದಿದ್ದಾಗಿತ್ತು. ಆ ಹೆದರಿಕೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದಂಗೆ ಒಂದ್ ಸ್ವಲ್ಪ ಉಗ್ಗಿನ ಪ್ರಮಾಣ ಕೂಡ ಕಡಿಮೆ ಆಗದಂತಹ ಒಂದು ಸಾದೃಷ್ಟ ಇಲ್ಲಿ ಇದೆ.
ಇವರು ಸರಳವಾದ ಉಪಕರಣಗಳ ಮೂಲಕ ಮನಸ್ಸಿಗೆ ಹಿತವಾಗುವ ಹಾಗೆ ಹೇಳಿಕೊಡುವ ಪದ್ಧತಿ ಕೂಡ ಯೋಗ ಕಲಿಯುವವರಿಗೆ ಹಿತ ನೀಡುತ್ತದೆ.
ಈ ಒಂದು ಹಗ್ಗದ ಸಹಾಯದಿಂದ ಶೀರ್ಷಾಸನವನ್ನ ಯಾರು ಬೇಕಾದ್ರೂ ಅನಾಯಾಸವಾಗಿ ಮಾಡಬಹುದು. ಈ ಆಸನದಿಂದ ಬೆನ್ನು ಹುರಿಯ ರಚನೆ, ಬೆನ್ನಿನ ಹುರಿ ಸಂಪೂರ್ಣವಾಗಿ ಕೆಳಗಡೆಗೆ ಎಳೆಯಲ್ಪಡ್ತದೆ. ಅದ್ರ ಜೊತೆಗೆ ಸಂಪೂರ್ಣವಾದ ರಕ್ತ ಪರಿಚಲನೆ ತಲೆಯ ಕಡೆಗೆ. ಈಗ ನಾವು ಸಾಮಾನ್ಯವಾಗಿ ನಿಂತ್ಕೊಂಡಿರ್ತೀವಿ, ಆವಾಗ ತಲೆಗೆ ಸರಿಯಾದ ರಕ್ತ ಪರಿಚಲನೆ ಇರೋದಿಲ್ಲ. ಈ ಶೀರ್ಷಾಸನದಿಂದ ತಲೆಯ ಕಡೆಗೆ ಸಂಪೂರ್ಣವಾದ ರಕ್ತ ಪರಿಚಲನೆ ಆಗ್ತದೆ. ಜೊತೆಗೆ ಬೆನ್ನು ಹುರಿ ಸಂಪೂರ್ಣವಾಗಿ ಈ ತರ ವರ್ಟಿಬ್ರಲ್ ಕಾಲಮ್ಸ್ ಮಧ್ಯೆ ಸರಿಯಾಗಿ ಅದು ಕರೆಕ್ಟಾಗಿ ಎಳೆಯಲ್ಪಡ್ತದೆ. ಇದರಿಂದ ತಲೆಗೆ ಸಂಬಂಧಪಟ್ಟಂತಹ ಮಾನಸಿಕವಾಗಿ ಇರುವಂತಹ ತೊಂದರೆಗಳು, ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಇದೆಲ್ಲ ಒಂದು ವಿಷಯಕ್ಕೆ ಈ ಶೀರ್ಷಾಸನ ರಾಮಬಾಣ ಅಂತ ಹೇಳಿ ಹೇಳಬಹುದು. ಈ ಒಂದು ಹಗ್ಗದ ಸಹಾಯದಿಂದ ಆರಾಮಾಗಿ ಯಾವ ಏಜ್ ಅವ್ರಿಗೆ ಬೇಕಾದ್ರೂ ನಾವು ಈ ಶೀರ್ಷಾಸನವನ್ನ ಅನಾಯಾಸವಾಗಿ ಮಾಡಿಸಬಹುದು. ಈ ಎಲ್ಲ ಆಸನಗಳು ಕೇವಲ ಆರೋಗ್ಯ ಸರಿ ಇಲ್ಲದೆ ಇದ್ದವ್ರಿಗೆ ಮಾತ್ರ ಅಲ್ಲದೆ ಒಬ್ಬ ಆರೋಗ್ಯವಂತ ವ್ಯಕ್ತಿ ಕೂಡ ಈ ಎಲ್ಲ ಆಸನಗಳನ್ನ ಮಾಡೋದ್ರಿಂದ ಮಾನಸಿಕವಾಗಿ ಅವನು ತುಂಬಾ ಆರಾಮಾಗಿರಬಹುದು. ಮಾನಸಿಕವಾಗಷ್ಟೇ ಅಲ್ಲ, ದೈಹಿಕವಾಗಿ ಕೂಡ ಅವನು ಚಟುವಟಿಕೆಯಿಂದ ಇರ್ಲಿಕ್ಕೆ ಇವೆಲ್ಲ ಆಸನಗಳು ಸಹಾಯ ಆಗ್ತದೆ. ಜೊತೆಗೆ ಇಲ್ಲಿ ತ್ರಿನೇತ್ರ ಯೋಗಧಾಮದಲ್ಲಿ ಕೇವಲ ಚಿಕಿತ್ಸೆ ಮಾತ್ರ ಅಲ್ಲ, ಆರೋಗ್ಯವಾಗಿ ಇರುವಂತಹ ವ್ಯಕ್ತಿ ಕೂಡ ಇಲ್ಲಿ ಬಂದು ದಿನನಿತ್ಯದ ಯೋಗಾಭ್ಯಾಸವನ್ನ ಮಾಡಿ ಹೋಗುವಂತಹ ಒಂದು ವ್ಯವಸ್ಥೆ ಕೂಡ ಇಲ್ಲಿದೆ.
ವಾಣಿ ಯೋಗೀಶ್ ಎಂಬ ಈ ಗೃಹಿಣಿ ತಮ್ಮ ಪ್ರತಿಭೆಯನ್ನು ಯೋಗಕ್ಕಷ್ಟೇ ಮೀಸಲಿರಿಸಿದವರಲ್ಲ, ಇವರೊಬ್ಬ ಸಂಗೀತಗಾರ್ತಿಯೂ ಹೌದು. ರೇಖಾ ಭಟ್ಟ ಕೋಟೆಮನೆಯವರ ಶಿಷ್ಯೆಯಾಗಿರುವ ಇವರು ಸುಶ್ರಾವ್ಯವಾಗಿ ಹಾಡಬಲ್ಲರು.
ಅನಂತ ಸಂಸಾರ ಸಮುದ್ರ ತಾರ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ತುಂಗೆಯ ಅಲೆಯ ಮಂಜುಳನಾದ ಮಾಡಿದೆ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ. ತುಂಗೆಯ ಅಲೆಯ ಮಂಜುಳನಾದ ಮಾಡಿದೆ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ.
ಇವರು ತಮ್ಮ ಮನೆಯನ್ನು ಕಲಾತ್ಮಕವಾಗಿ ಸಿಂಗರಿಸಬಲ್ಲ ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಸುಂದರವಾದ ಹೂವಿನ ಗಿಡಗಳನ್ನು ಬೆಳೆಸುವುದರೊಂದಿಗೆ ಅಡಿಕೆಯ ಗಿಡಗಳನ್ನು ಬೆಳೆಸಿ ಮಾರಾಟ ಮಾಡುತ್ತಾರೆ. ಈ ದಂಪತಿಗಳದ್ದು ಕೃಷಿಯೊಂದಿಗೆ ಜೇನು ಸಾಕಣೆಯೂ ಇದೆ.
ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕವಿತ್ವವಾರಾಶಿ ನಿಶಾಕರಾಭ್ಯಾಂ
ಈ ದಂಪತಿಯರ ಮಗಳ ಹೆಸರು ಪ್ರೇರಣಾ. ಅವಳ ಹೆಸರಿನಲ್ಲಿಯೇ ಇವರು ಪ್ರೇರಣಾ ಟ್ರಸ್ಟ್ ಅನ್ನು ರಚಿಸಿಕೊಂಡು ಅದರ ಅಡಿಯಲ್ಲಿ ಸಂಸ್ಕಾರ ಸಿಂಧು ಎಂಬ ಆನ್ಲೈನ್ ತರಗತಿಯ ಮೂಲಕ ಶ್ಲೋಕ, ಭಗವದ್ಗೀತೆ, ಸಂಗೀತ, ಯೋಗಾಸನಗಳನ್ನು ಕಲಿಸಿಕೊಡುತ್ತಾರೆ. ಇವರಲ್ಲಿ ಯೋಗ ತರಬೇತಿ ಪಡೆಯುತ್ತಿರುವವರು ಮಾತಾಡಿದ್ದು ಹೀಗೆ.
ನನ್ನ ಹೆಸರು ಚಿತ್ರಾ ಸುಬ್ರಾಯ ಹೆಗಡೆ ಅಂತ. ನಾನು ಕಳೆದ ಜೂನ್ ತಿಂಗಳಿಂದ ಈ ಕ್ಲಾಸಿಗೆ ಸೇರ್ಕೊಂಡಿದ್ದೇನೆ. ಕೈ ಪೆಟ್ಟು ಮಾಡ್ಕೊಂಡಿದ್ದೆ, ಕೈ ಕಾಲು ನೋವು, ಬೆನ್ನು ನೋವು ಎಲ್ಲ ಇತ್ತು. ಈ ಕ್ಲಾಸಿಗೆ ಬಂದಮೇಲೆ ಅದೆಲ್ಲ ಕಡಿಮೆ ಆಗಿದೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಮೇಡಮ್.
ನನ್ನ ಹೆಸರು ಶ್ವೇತಾ ಹೆಗಡೆ ಹೇಳಿ. ನಾನು 3 ವರ್ಷ ಆಯ್ತು ಬರಲಣಿಕೆ. ನನಗೆ ಸಮಸ್ಯೆ ಅಂತ ಬರ್ತಾ ಇದ್ದಿದ್ನೆಲ್ಲ, ನನಗೆ ಆರೋಗ್ಯಕ್ಕೋಸ್ಕರ ಬರ್ತಾ ಇದ್ದಿದ್ದೆ.
ನನಗೆ ಭಾರಿ ಖುಷಿ ಆಗ್ತು. ಒಂದು ದಿವಸ ಯೋಗ ಕ್ಲಾಸು ಬಿಡಲ್ಲೇ ಮನ್ಸು ಬತ್ತಿಲ್ಲ.
ಸುಧಾ ಹೆಗಡೆ. ನಾನು ಯೋಗ ಕ್ಲಾಸಿಗೆ ಸುಮಾರು 2 ವರ್ಷದಿಂದನೇ ಸೇರಿಕೊಂಡಿದ್ದೆ. ಮಧ್ಯದಲ್ಲಿ ಒಂದು ಸಣ್ಣ ಆಪರೇಷನ್ ಆಯಿತು, ಅವಾಗ ಮಧ್ಯದಲ್ಲಿ ಬಿಟ್ಟಿದ್ದೆ. ಬಟ್ ನಂಗೆ ತುಂಬ ಉಪಯೋಗ ಆಗಿದೆ. ಯಾಕೆಂತಂದರೆ ನಾನು ಯೋಗ ಕ್ಲಾಸಿಗೆ ಬರೋದ್ರೊಳಗೆ ನನ್ಗೆ ತುಂಬ ಬ್ಯಾಕ್ ಪೇನ್ ಇತ್ತು, ಮತ್ತು ಕಾಲು ನೋವಿತ್ತು. ಈಗ ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗಲಿ ಅಥವಾ ಏನಾದರೂ ಒಂದು ಕುಟುಂಬದಲ್ಲಿ ಕಾರ್ಯಕ್ರಮ ಆದಾಗ ಅಯ್ಯೋ ಎಲ್ಲರಂತೆ ನನಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಅಂತ ಫೀಲಿಂಗ್ ಇತ್ತು. ಬಟ್ ಯೋಗ ಕ್ಲಾಸಿಂದ ಅದು ಕಡಿಮೆ ಆಗಿದೆ.
ಕವಿತಾ ಕೆ ಪೂಜಾರಿ ಅಂತೇಳಿ ನಾನು ಲೈಬ್ರರಿಯನ್ನಾಗಿ ಕೆಲಸ ಮಾಡ್ತಾ ಇದ್ದೆ. ನಾನು 3 ವರ್ಷದಿಂದ ಮಾಡ್ತಾ ಇದ್ದೆ ಯೋಗ ಕ್ಲಾಸ್. ನನಗೆ ಅಸ್ತಮ ಇತ್ತು, ಮತ್ತು ಸಣ್ಣ ಪುಟ್ಟ ಅದು ಇದು ಎಲ್ಲ ತೊಂದರೆನೂ ಇತ್ತು. ಈಗ ಯಾವುದೂ ಇಲ್ಲ. ಮತ್ತು ನಮ್ಮ ವಾಣಿ ಟೀಚರ್ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ.
ನನ್ನ ಹೆಸರು ಆರತಿ ಅಂತ. ನಾವು ಹೌಸ್ ವೈಫ್ ಆಗಿದ್ದೀನಿ. ನಾನು ಇವಾಗ 2 ತಿಂಗಳಾಯಿತು ಬರ್ತಾ ಇದ್ದು. ಆಕ್ಸಿಡೆಂಟ್ ಆಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಸೊ ಅದಕ್ಕೋಸ್ಕರ ಬರ್ತಾ ಇದ್ದೆ. ಸ್ವಲ್ಪ ಪರವಾಗಿಲ್ಲ, ರಿಕವರ್ ಆಗಿದೆ, ಪೇನ್ ಅಂತ ಇಲ್ಲ ಇವಾಗ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಟೀಚರು.
ನನ್ನ ಹೆಸರು ರಿತೀಶಾ ಅಂತ. ನನ್ನ ಹೆಸರು ಸಾನ್ನಿಧ್ಯ ಅಂತ. ನಾನು 1 ವರ್ಷದಿಂದ ಬರ್ತಾ ಇದ್ದೆ. ನಾನು 1.5 ವರ್ಷದಿಂದ ಬರ್ತಾ ಇದ್ದೆ. ನಮಗೆ ವಾಣಿ ಟೀಚರು ಎಲ್ಲ ಆಸನಗಳನ್ನು ಹೇಳ್ಕೊಡ್ತಾರೆ, ಹಾಗೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ ಅಂತಂದ್ರೆ ಸುಮಾರು ಅಂದ್ರೆ ಪಶ್ಚಿಮೋತ್ತಾನಾಸನ, ಗೋಮುಖಾಸನ ಈ ಥರದ್ದೆಲ್ಲ ಕಲ್ಸ್ಕೊಡ್ತಾರೆ. ತಾಡಾಸನ, ವೃಕ್ಷಾಸನ, ತ್ರಿಕೋನಾಸನ ಇಂಥ ಆಸನ ಎಲ್ಲ ಕಲ್ಸ್ಕೊಡ್ತಾರೆ.
ಇದ್ರ ಮಾಡೋದ್ರಿಂದ ಏನು ಅನಿಸ್ತದೆ?
ನಮ್ಗೊಂಥರ ಮೈ ಒಂಥರ ಫ್ಲೆಕ್ಸಿಬಲ್ ಆಗ್ತಾ ಉಂಟು, ಆಮೇಲೆ ಒಂಥರ ಫ್ರೀ ಆಗ್ತಾ ಉಂಟು ನಮಗೆ ಯೋಗ ಕ್ಲಾಸಿಗೆ ಬರ್ತಾ ಇರೋದ್ರಿಂದ. ಮತ್ತೆ ಮನಸ್ಸಿಗೆಲ್ಲ ಖುಷಿ ಸಿಗ್ತದೆ. ನಾನು ತಾಲೂಕು ಮಟ್ಟದ ಕಾಂಪಿಟೇಷನ್ಗೆ ಹೋಗಿದ್ದೆ.
ಯಾವ್ದು ಯೋಗದಲ್ಲ?
ಹಾ, ಅದು ಮೊದಲನೇ ಸ್ಥಾನ ಬಂತು.
ದಿನದ ಒಂದು ಕ್ಷಣವನ್ನು ವ್ಯರ್ಥವಾಗಿಸದ ವಾಣಿ ಯೋಗೀಶ್ ಅವರು ವಾಸವಿರುವುದು ಯಲ್ಲಾಪುರ ತಾಲೂಕು ಉಮ್ಮಚ್ಚಿ ಎಂಬ ಪುಟ್ಟ ಊರಿನಲ್ಲಿ. ಇಲ್ಲಿಯ ಆಯುರ್ವೇದ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯೋಗ ಥೆರಪಿಸ್ಟ್ ಆಗಿಯೂ ಒಂದಿಷ್ಟು ಹೊತ್ತು ಸೇವೆ ಸಲ್ಲಿಸುವ ಇವರು ನಿಜಕ್ಕೂ ಒಬ್ಬ ಮಾದರಿ ಮಹಿಳೆಯಾಗಿದ್ದಾರೆ.
ಶ್ವೇತವಸನದ ಹೇಮ ಮುಕುಟದ ಮೌಕ್ತಿಕ ಹಾರದ ಮೂರ್ತಿ, ಕೋಟಿ ತಾರೆಯ ಕಾಂತಿ ತೇಜದ ಶಾರದೆ ಅನುಪಮಾ ಕೀರ್ತಿ, ಜ್ಞಾನದ ನಿಧಿಯೇ ಶಾಂತಿಯ ನೆಲೆಯೇ, ವಿಭುದರ ಸಿಹಿ ನೀಡು ಮಾತೆ, ಬೇಡಿದ ವರವ ನೀಡುವ ಫಲವ ತಾಯಿಯೇ ಸೌಭಾಗ್ಯದಾತೆ, ಶೃಂಗೇರಿ ಸಂಗೀತ ಕಲೆ ವೇದ ಭಾಷೆಯಾಶಯ ತುಂಗೆಯ ಅಲೆಯ ಮಂಜುಳನಾದೆ, ಮಾಡಿದೆ ನಿನ್ನಯ ಧ್ಯಾನವಾ, ಶಾರದೆ ನಿನ್ನಯ ಧ್ಯಾನವಾ, ಶಾರದೆ ನಿನ್ನಯ ಧ್ಯಾನವಾ, ಶಾರದೆ ನಿನ್ನಯ ಧ್ಯಾನವಾ, ಶಾರದೆ ನಿನ್ನಯ ಧ್ಯಾನವಾ.